ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನಿಮ್ಮ ಪರ್ಸನ್ ಅಥವಾ ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಮಗೆ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ ಹೇಗಿರುತ್ತೆ, ಅಂದರೆ ಅವರ ಪ್ರೀತಿಯನ್ನ ನಿಮಗೆ ಯಾವ ರೀತಿ ತೋರಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಅಥವಾ ಯಾವ ರೀತಿ ನಿಮಗೆ ತೋರಿಸ್ಕೊಂತಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಇದರಲ್ಲಿ ವಿಶೇಷತೆ ಏನಿದೆ ಅನ್ನೋದಾದರೆ, ಯೂನಿವರ್ಸ್ನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದೇ ರೀತಿಯ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡೋದಿಲ್ಲ. ವ್ಯಕ್ತಿಯಿಂದ ವ್ಯಕ್ತಿಗೆ ಬಹಳಷ್ಟು ರೀತಿಯ ವ್ಯತ್ಯಾಸಗಳಿರತ್ತೆ. ಒಬ್ಬರು ತುಂಬಾ ಸ್ಟ್ರಿಕ್ಟ್ ಆಗಿ ಬಿಹೇವ್ ಅನ್ನ ಮಾಡ್ತಾ ಇರ್ತಾರೆ, ಅವರು ಪ್ರೀತಿಸ್ತಾ ಇರಲ್ವಾ ಅಂದ್ರೆ ಖಂಡಿತವಾಗಿಯೂ ಪ್ರೀತಿಸ್ತಾ ಇರ್ತಾರೆ. ಒಬ್ಬರು ಜವಾಬ್ದಾರಿಯಿಂದ ನೋಡ್ಕೊಳ್ಳೋದ್ರ ಮೂಲಕ ಅವರ ಕೆಲವು ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ. ಮತ್ತೆ ಕೆಲವೊಬ್ರು ಅತಿಯಾಗಿ ಮುದ್ದು ಮಾಡೋದ್ರ ಮೂಲಕ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ. ಒಟ್ಟಿನಲ್ಲಿ ಯೂನಿವರ್ಸ್ನಲ್ಲಿ ಹಲವಾರು ಜನರು ಹಲವಾರು ರೀತಿಯಲ್ಲಿ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಅದು ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ, ಕೆಲವೊಬ್ಬರಿಗೆ ಅವರು ಪ್ರೀತಿಸ್ತಾ ಇದ್ದಾರಾ ಇಲ್ವಾ ಅನ್ನೋದೇ ಕೆಲವೊಬ್ಬರಿಗೆ ಅರ್ಥವೇ ಆಗಿರೋದಿಲ್ಲ. ಓಕೆ, ಸೊ ಅದನ್ನ ಐಡೆಂಟಿಫೈ ಕೂಡ ಮಾಡಿರೋದಿಲ್ಲ. ನನ್ನ ಪರ್ಸನ್ ನನ್ನನ್ನ ಹೇಗ್ ಪ್ರೀತಿಸ್ತಾ ಇದ್ದಾರೆ, ನನ್ನ ಪರ್ಸನ್ ನನ್ನನ್ನ ಹೇಗ್ ಪ್ರೀತಿಸ್ತಾ ಇದ್ದಾರೆ, ಅದನ್ನ ನಾನು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನುವಂತಹ ಕೆಲವೊಂದು ವಿಚಾರಗಳಲ್ಲಿ ಕೆಲವೊಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡ್ಕೊಂಡಿರ್ತೀರ. ಸೊ ಯಾಕೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬರುತ್ತೆ ಅಂದ್ರೆ, ನಿಮ್ಮ ಪ್ರೀತಿಯ ವ್ಯಕ್ತಿ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ ಹೇಗಿರುತ್ತೆ ಅನ್ನೋದನ್ನ ನೀವು ತಿಳ್ಕೊಂಡ್ರೆ ನಿಮ್ಮ ಪರ್ಸನ್ ಅನ್ನ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳುವಂತಹ ಅಗತ್ಯವೇ ಬರೋದಿಲ್ಲ. ಮತ್ತೆ ಇದು ಪ್ರೀತಿಯ ವಿಚಾರಕ್ಕೆ ಅಷ್ಟೇ, ಆದ್ರೆ ಸೀರಿಯಸ್ ಕಮಿಟ್ಮೆಂಟ್ ಅವ್ರಿಗೆ ಇದ್ದವರಿಗೆ ಇದು ಅನ್ವಯವಾಗುವುದಿಲ್ವಾ ಅನ್ನೋದಾದ್ರೆ ಖಂಡಿತವಾಗಿಯೂ ಮದುವೆ ಆಗಿರೋರ್ಗೂ ಅನ್ವಯ ಆಗತ್ತೆ, ಎಂಗೇಜ್ಮೆಂಟ್ ಮಾಡ್ಕೊಂಡಿರೋರ್ಗೂ ಅನ್ವಯ ಆಗತ್ತೆ, ಪ್ರೀತಿಯಲ್ಲಿ ಇದ್ದವರಿಗೂ ಕೂಡ ಇದು ಅನ್ವಯ ಆಗುವಂತಹದ್ದು. ಒಟ್ಟಿನಲ್ಲಿ ಯಾರೆಲ್ಲ ಪ್ರೀತಿಯಲ್ಲಿ ಇದ್ದೀರೋ ಅವರಿಗೆ ಇದು ಅನ್ವಯವಾಗುವಂತಹ ರೀಡಿಂಗ್ ಆಗಿರತ್ತೆ. ಓಕೆ, ಸೊ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ನೀವು ಯಾವಾಗ ಈ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ತೀರೋ ಆಗ ನಿಮಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರತ್ತೆ. ಮೊದಲ ಬಾರಿಗೆ ಈ ವಿಡಿಯೋನ ನೀವು ನೋಡ್ತಾ ಇದ್ರೆ ಖಂಡಿತವಾಗಿಯೂ ಇದು ನಿಮಗೆ ಅನ್ವಯ ಆಗೇ ಆಗಿರತ್ತೆ. ಓಕೆ, ಸೊ ನೆಕ್ಸ್ಟ್ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಥಂಬ್ನೈಲಲ್ಲೇ ನಾನು ಆಯ್ಕೆಯನ್ನ ಕೊಟ್ಟಿದ್ದೇನೆ ಅಲ್ವಾ? ಎರಡು ಹೂಗಳಿದೆ, ಆ ಎರಡು ಹೂಗಳಲ್ಲಿ ಯಾವುದಾದರೊಂದನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ, ಹೌದಲ್ವಾ? ಸೊ ಒಂದು ಸನ್ಫ್ಲವರ್, ಇನ್ನೊಂದು ಹೈಬಿಸ್ಕಸ್. ನೀವು ಸೂರ್ಯಕಾಂತಿ ಹೂವನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಇನ್ನೊಂದು ದಾಸವಾಳದ ಹೂವನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮಗೆ ಪ್ರೀತಿಯನ್ನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ತಾರೆ, ಅವ್ರು ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ ಹೇಗಿರುತ್ತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಖಂಡಿತವಾಗಿಯೂ ರೀಡಿಂಗ್ ಅನ್ನ ಮಾಡ್ತೀನಿ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ಯಾರೆಲ್ಲ ಸೂರ್ಯಕಾಂತಿ ಹೂವನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸನ್ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಈ ರೀಡಿಂಗ್. ನೀವು ಪ್ರೀತಿಸುವಂತಹ ವ್ಯಕ್ತಿ ಅವರ ಪ್ರೀತಿಯನ್ನ ಹೇಗೆ ನಿಮ್ಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬಯಸ್ತಾರೆ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. ಸ್ಪಿರಿಟ್ಸ್ ಯಾವ ರೀತಿ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬಯಸ್ತಾರೆ? Pile number 1. Okay, so ಕಾರ್ಡ್ಸ್ಗಳನ್ನ ತಗೊಳ್ಳೋಣ. ಸೊ ನೀವು ಪ್ರೀತಿಸುವಂತಹ ವ್ಯಕ್ತಿ ಅವರ ಪ್ರೀತಿಯನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂದ್ರೆ, ತುಂಬಾ ಹರ್ಟ್ಗಳನ್ನ ಮಾಡ್ತಾರೆ. ಕೆಲವೊಂದು ವಿಚಾರಗಳಲ್ಲಿ ಹರ್ಟ್ಗಳನ್ನ ಮಾಡೋದ್ರ ಮೂಲಕ ಅವರು ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಸೊ ಹರ್ಟ್ಗಳನ್ನ ಮಾಡೋದೇನು ಅನ್ನೋದಾದ್ರೆ, ನೀವು ಇನ್ನೋರ್ವ ವ್ಯಕ್ತಿಯನ್ನ ಚೆನ್ನಾಗಿ ಮಾತಾಡಿಸ್ತಾ ಇದ್ರೆ ನಿಮಗೆ ಅವರು ಹರ್ಟ್ ಮಾಡ್ತಾರೆ, ಅವರಿಗೆ ಇಷ್ಟ ಆಗಲ್ಲ. ಸೊ ನೀವು ನನ್ನವರು, ನೀವು ಇನ್ಯಾರನ್ನು ಮಾತಾಡಿಸ್ಬಾರ್ದು, ನೀವೇನಾದ್ರೂ ಸ್ವಲ್ಪ ಒಂದು ರೀತಿಯಲ್ಲಿ ಖುಷಿ ಖುಷಿಯಲ್ಲಿ ನೀವು ಇನ್ನೊಬ್ರನ್ನ ಮಾತಾಡಿಸ್ತಾ ಇದ್ರೆ ಅವ್ರಿಗದು ಇಷ್ಟ ಆಗಲ್ಲ. ಆವಾಗ ನಿಮ್ಗೆ ಹರ್ಟ್ ಮಾಡ್ತಾರೆ ಅವರು.
ನೀನು ನನ್ನವಳಲ್ವಾ, ನೀನ್ ಯಾರನ್ನು ಯಾಕೆ ನೀನು ಆ ರೀತಿ ನಗ್ನಗ್ತಾ ಮಾತಾಡ್ಸ್ಬೇಡ, ನನ್ಗಿಷ್ಟ ಆಗಲ್ಲ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಅವರು ನಿಮಗೆ ಹರ್ಟ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರತ್ತೆ. ಯಾಕೆ ಆ ರೀತಿ ಹರ್ಟ್ ಮಾಡ್ತಾರೆ ಅಂದ್ರೆ, ಅವರಿಗೆ ಅತಿಯಾದ ಪ್ರೀತಿ ಹೆಚ್ಚಿರೋದ್ರಿಂದ, ಅವರಲ್ಲಿ ಒಂದು ಪೊಸೆಸಿವ್ನೆಸ್ ಜಾಸ್ತಿ ಇರೋದ್ರಿಂದ, ಎಲ್ಲಿ ನನ್ನ ಪ್ರೀತಿ ಬೇರೊಂದು ವ್ಯಕ್ತಿಗೆ ಆಕರ್ಷಿತವಾಗ್ಬಿಡುತ್ತೋ ಅನ್ನುವಂತಹ ಭಯ ಅವರಲ್ಲಿ ಇರತ್ತೆ. ಯಾವಾಗ ಅವರ ಭಯ ಅವರಲ್ಲಿ ಹೆಚ್ಚು ಆವರಿಸ್ಕೊಳ್ತಾ ಹೋಗುತ್ತೋ ಆಗ ಆ ವ್ಯಕ್ತಿ ನಿಮಗೆ ಹರ್ಟ್ ಮಾಡ್ತಾರೆ. ಸೊ ಅವರಿಗೆ ಇಷ್ಟ ಆಗೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ನಡ್ಕೋತಾರೆ. ಮತ್ತೆ ನೀವಿನ್ಯಾರನ್ನೂ ಕೂಡ ಮಾತಾಡಿಸ್ಬಾರ್ದು ಅನ್ನುವಂತಹ ರೀತಿಯಲ್ಲಿ ಒಂದು ರೀತಿಯ ಇಶ್ಯೂಸ್ ಗಳನ್ನ ಮಾಡ್ಕೋತಾರೆ. ನನ್ಗಿಷ್ಟ ಇಲ್ಲ, ನನ್ಗಿಷ್ಟ ಇಲ್ಲದೆ ಇರೋ ಕೆಲಸ ಯಾಕೆ ಮಾಡ್ತೀಯಾ ಅನ್ನುವಂತಹ ರೀತಿಯಲ್ಲಿ ಒಂದು ಹರ್ಟ್ ಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಅವರು ಆ ರೀತಿ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದೇನು ಅಂದ್ರೆ, ಪ್ರೀತಿಯಲ್ಲಿ ಎಲ್ಲ ಹಳೆಯ ವಿಚಾರಗಳನ್ನ ಕೂಡ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅವರು ನೆನಪು ಮಾಡ್ಕೊಳ್ಳುವಂತಹದ್ದು, ನಿಮ್ಮ ಜೊತೆಯಲ್ಲಿ ಶೇರಿಂಗ್ ಗಳನ್ನ ಮಾಡ್ಕೋತಾ ಇರ್ತಾರೆ. ನಾವು ಅಲ್ಲಿ ಹೋಗಿದ್ವಿ ಅಲ್ವಾ, ನಾವು ಇಲ್ಲಿ ಹೋಗಿದ್ವಿ ಅಲ್ವಾ, ನಾವು ಯಾವುದೋ ಒಂದು ಪ್ಲೇಸ್ ನಲ್ಲಿ ನಾವು ಮೊದಲು ಭೇಟಿಯಾಗಿದ್ದಲ್ವಾ, ಮೊದಲು ಭೇಟಿಯಾದಂತಹ ರೀತಿ, ಮಾತಾಡಿದಂತಹ ರೀತಿ, ಇದೆಲ್ಲವನ್ನ ಕೂಡ ಅವರು ರೀಕ್ಯಾಪ್ ಮಾಡ್ತಾ ಇರ್ತಾರೆ. ಅವರು ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ ಹೇಗಿರುತ್ತೆ ಅಂದ್ರೆ, ಎಷ್ಟೋ ವರ್ಷ ಹಳೆಯದರಲ್ಲಿ ಪ್ರೀತಿಯನ್ನ ಅವರು ನಿಮ್ಗೆ ತೋರಿಸಿದಂತಹ ರೀತಿ ಇರ್ಬೋದು, ಫಸ್ಟ್ ಗಿಫ್ಟ್ಗಳಿರ್ಬೋದು, ಅಥವಾ ನೀವು ಭೇಟಿಯಾದಾಗ ನೀವು ಯಾವ ಕಲರಿನ ಡ್ರೆಸ್ ಅನ್ನು ಹಾಕೊಂಡಿದ್ರಿ ಅನ್ನುವಂತಹ ರೀತಿಯಲ್ಲಿ ಅದನ್ನ ಹೇಳೋದ್ರ ಮೂಲಕ ನಿಮ್ಮನ್ನ ಒಂದು ರೀತಿಯಲ್ಲಿ ಅಟ್ರಾಕ್ಷನ್ಸ್ ಮಾಡ್ಕೊಳ್ಳುವಂತಹದ್ದು, ಮತ್ತೆ ಇನ್ನೊಂದು ರೀತಿಯಲ್ಲಿ ಪ್ರೀತಿಯನ್ನ ನಾನು ಎಷ್ಟು ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ತೋರಿಸೋ ಅಂತಹದ್ದು, ಇದೆಲ್ಲವನ್ನ ಮಾಡ್ತಾರೆ. ನಿಮ್ ಡೇಟ್ ಆಫ್ ಬರ್ತ್ ಇರ್ಬೋದು, ಅಥವಾ ಮ್ಯಾರೇಜ್ ಆಗಿದ್ರೆ ಮ್ಯಾರೇಜ್ ಡೇಟ್ ಇರ್ಬೋದು, ಅಥವಾ ನೀವು ಭೇಟಿಯಾದಂತಹ ಡೇಟ್ ಇರ್ಬೋದು, ಅಥವಾ ಲವ್ ಅನ್ನ ಎಕ್ಸ್ಪ್ರೆಸ್ ಮಾಡಿರುವಂತಹ ಡೇಟ್ ಇರ್ಬೋದು. ಇದೆಲ್ಲವನ್ನ ಹೇಳೋದ್ರ ಮೂಲಕ ನಿಮ್ಮನ್ನ ಅವರು ಅತಿ ಹೆಚ್ಚು ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ಅವರು ತೋರಿಸ್ಕೊಂತಾರೆ, ಎಕ್ಸ್ಪ್ರೆಸ್ ಅನ್ನ ಮಾಡುವಂತಹದ್ದು ಇರುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಅವರು ಪ್ರೀತಿಯನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂದ್ರೆ, ಅವರು ಸಿನ್ಸಿಯರ್ ಆಗಿ ಇರ್ತಾರೆ, ನಿಮ್ಮ ಜೊತೆಯಲ್ಲಿ ಬಹಳಷ್ಟು ಸಿನ್ಸಿಯರ್ ಆಗಿರ್ತಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ನಾನು ಕಮಿಟ್ ಆಗ್ತೀನಿ ಅಂತ ಹೇಳಿ ಕಮಿಟ್ ಆಗೋದಿಕ್ಕೆ ಅವರು ಮುಂದುವರಿಕೆಗಳನ್ನ ಮಾಡ್ತಾರೆ. ಅದು ಅವರು ಪ್ರೀತಿಸುವಂತಹ ರೀತಿಯಾಗಿರತ್ತೆ. ಯಾಕೆಂದ್ರೆ ಹಲವಾರು ಜನರು ಪ್ರೀತಿಯ ವಿಚಾರದಲ್ಲಿ ಮೋಸಗಳನ್ನ ಮಾಡಿರ್ತಾರೆ, ಅಥವಾ ಹಲವಾರು ಜನರು ಕಮಿಟ್ಮೆಂಟ್ ಅನ್ನ ಕೊಡ್ತೀನಿ ಅಂತ ಹೇಳಿ ಕಮಿಟ್ಮೆಂಟ್ ಅನ್ನ ಕೊಡದೆ ಹೋಗಿರ್ತಾರೆ. ಆ ರೀತಿಯ ಒಂದು ಸಿಚುಯೇಷನ್ಸ್ ಗಳಲ್ಲಿ ನಿಮ್ಮ ಪರ್ಸನ್ ಇರೋದಿಲ್ಲ. ಅವರು ನಾನು ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನಿ, ನಾನು ನಿನಗೆ ಕಮಿಟ್ ಅನ್ನ ಕೊಡ್ತೀನಿ ಅಂತ ಹೇಳಿದ್ದೆ ಅಥವಾ ಕಮಿಟನ್ನು ಮಾಡ್ಕೋತೀನಿ ಅಂತ ಹೇಳಿದ್ದೆ, ಕಮಿಟನ್ನು ಮಾಡ್ಕೋತೀನಿ ಅಷ್ಟೇ. ಅವ್ರದ್ದು ಕ್ಲಿಯರ್ ಥಿಂಕಿಂಗ್ ಅಲ್ಲಿ ಇರ್ತಾರೆ. ಅವರು ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿಯು ಹಾಗೆ ಇರುತ್ತೆ. ಮತ್ತೆ ನಿಮ್ಮ ಪರ್ಸನ್ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಕಟ್ಟಾಕುವಂತಹ ಪ್ರಯತ್ನವನ್ನು ಸ್ವಲ್ಪ ಫ್ರೀಡಮ್ ಅನ್ನ ಕಡಿಮೆ ಮಾಡ್ತಾರೆ. ನಿಮಗೋಸ್ಕರ ಸ್ವಲ್ಪ ಫ್ರೀಡಮ್ ಕೊಡೋದಿಲ್ಲ. ಮತ್ತೆ ಎಲ್ಲಿ ನನ್ನ ಪ್ರೀತಿಸುವಂತಹ ವ್ಯಕ್ತಿ ಬೇರೆ ಕಡೆ ಆಕರ್ಷಿತರಾಗ್ತಾರೋ, ನನ್ನನ್ನು ಬಿಟ್ಟು ಬೇರೆ ಕಡೆ ಎಲ್ಲಿ ಹೋಗ್ತಾರೋ ಅನ್ನುವಂತಹ ಒಂದು ಭಯದಲ್ಲಿಯೇ ಇರೋದ್ರಿಂದ ಅವರು ನಿಮ್ಗೆ ಸ್ವಲ್ಪ ಫ್ರೀಡಮ್ ಅನ್ನೋದನ್ನ ಕೊಡೋದಿಲ್ಲ. ಯಾಕೆ ಅಂದ್ರೆ ನನ್ ಮೇಲೆ ನಿನಗೆ ಪ್ರೀತಿ ಇಲ್ವಾ, ನೀನ್ ಆ ಕೆಲಸ ಮಾಡ್ಬೇಡ, ನನ್ ಮೇಲೆ ನಿನಗೆ ಪ್ರೀತಿ ಇಲ್ವಾ, ನೀನ್ ಈ ಕೆಲಸ ಮಾಡ್ಬೇಡ, ಅಥವಾ ಹಿಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ ಅನ್ನುವಂತಹ ರೀತಿಯಲ್ಲಿ ಅವರು ನಿಮ್ಮ ಜೊತೆ, ನೀವು ಅವರ ಜೊತೆಯಲ್ಲಿಯೇ ಇರುವಂತಹ ರೀತಿಯಲ್ಲಿ ಅವರು ಕೆಲವೊಂದು ಸಿಚುಯೇಷನ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಸೊ ಅಲ್ಲಿಗೆ ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಮಗೆ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ ಹೇಗಿರತ್ತೆ ಅಂದ್ರೆ, ಪ್ರೀತಿಯ ಜೊತೆಗೆ ನನ್ನ ಪ್ರೀತಿಯ ವ್ಯಕ್ತಿ ಬೇರೆ ಯಾರಿಗೂ ಕೂಡ ಆಕರ್ಷಿತರಾಗಬಾರ್ದು, ಬೇರೆ ಯಾರಿಂದಲೂ ನನ್ನ ಪ್ರೀತಿಯ ವ್ಯಕ್ತಿಗೆ ತೊಂದರೆ ಆಗ್ಬಾರ್ದು ಅನ್ನುವಂತಹ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ. ಮತ್ತೆ ಇನ್ನೊಂದೇನಂದ್ರೆ ಯಾವುದೇ ಕಷ್ಟಗಳು ಬರದ ರೀತಿಯಲ್ಲಿ ನಾನು ನೋಡ್ಕೊಬೇಕು. ಮತ್ತೆ ಹಳೆಯ ಕೆಲವು ವಿಚಾರಗಳನ್ನ ಹೇಳೋದ್ರ ಮೂಲಕ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾರೆ. ಅದ್ ಚೆನ್ನಾಗಿತ್ತು, ಇದ್ ಚೆನ್ನಾಗಿತ್ತು, ಹೀಗೆ ಮಾಡಿದ್ವಿ, ಹಾಗೆ ಮಾಡಿದ್ವಿ ಅಂತ ಹೇಳೋದ್ರ ಮೂಲಕ. ಮತ್ತಿನ್ನೊಂದು ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡೋದು ಹೇಗೆ ಅಂದ್ರೆ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡುವಂತಹದ್ದು. ದೇವರ ಮುಂದೆ ನಿಂತು ನಾನು ನಿನ್ನನ್ನ ಮದ್ವೆ ಆಗ್ತೀನಿ ಅಂತನೋ, ಎಂಗೇಜ್ಮೆಂಟ್ ಮಾಡ್ಕೋತೀನಿ ಅಂತನೋ, ಅಥವಾ ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ ಅನ್ನೋತನೋ ಕೆಲವೊಂದು ರೀತಿಯ ಪ್ರಮಾಣಗಳನ್ನ ಮಾಡುವ ಮೂಲಕವೂ ಕೂಡ ಅವರ ಪ್ರೀತಿಯನ್ನ ಅವರು ಎಕ್ಸ್ಪ್ರೆಸ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಮತ್ತೆ ಇನ್ನೊಂದೇನು ಅಂದ್ರೆ ಅವರು ನಿಮ್ಗೆ ಸ್ವಲ್ಪ ಫ್ರೀಡಮ್ ಅನ್ನ ಕಡಿಮೆ ಮಾಡ್ತಾರೆ. ಕಡಿಮೆಯನ್ನ ಮಾಡೋದ್ರ ಮೂಲಕ ನಿನ್ಗೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ಅಂತಾನೆ ನಾನು ಇದೆಲ್ಲ ಮಾಡ್ತಾ ಇರೋದು ಅನ್ನುವಂತಹ ರೀತಿಯಲ್ಲಿ ಅವರು ನಿಮಗೆ ಒಪ್ಪಿಸುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತಾರೆ. ಸೊ ಈ ತರಹ ಕೆಲವೊಂದು ತನ್ನದೇ ಆದಂತಹ ರೀತಿಯಲ್ಲಿ ಪೈಲ್ ನಂಬರ್ 1 ಅಂದ್ರೆ ಸನ್ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಮಗೆ ಹೇಗೆ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನುವಂತಹ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, go to the next pile number 2. So pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಹೈಬಿಸ್ಕಸ್ ಆಗಿರುತ್ತೆ. ನಿಮ್ಮ ಪ್ರೀತಿಯ ವ್ಯಕ್ತಿ ಹೇಗೆ ನಿಮ್ಗೆ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಓಕೆ, ಸೊ ಹೈಬಿಸ್ಕಸ್ ಅನ್ನ ಯಾರೆಲ್ಲ, ಹೈಬಿಸ್ಕಸ್ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಗೆ ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂದ್ರೆ, ಎಮೋಷನಲ್ ನೀಡ್ಸ್ಗಳು ತುಂಬಾ ಬೇಕು, ಯಾವಾಗ್ಲೂ ಕೂಡ ನಿಮ್ಮನ್ನೇ ನೆನಪಿಸ್ಕೊಳ್ಳೋದು, ಮೆಸೇಜ್ಗಳನ್ನ ಹಾಕೋದು, ಫೋನ್ ಮೇಲೆ ಫೋನ್ ಮಾಡೋದು, ಮತ್ತೆ ಒಂದು ರೀತಿಯಲ್ಲಿ ಡ್ರೀಮಿನಲ್ಲಿ ಇರುವಂತಹದ್ದು, ಈ ರೀತಿ ಅವರು ಪ್ರೀತಿಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಹಲವಾರು ರೀತಿಯಲ್ಲಿ ಅವರು ನಿಮ್ಗೆ, ನನಗೆ ನಾನು ನಿನ್ನ ಜೊತೆಯಲ್ಲಿ ಅಲ್ಲೋದ್ರೆ ಇಷ್ಟ, ಇಲ್ಲೋದ್ರೆ ಇಷ್ಟ, ನನ್ಗೆ ಹೀಗಿರ್ಬೇಕು ಅನ್ನುವಂತಹ ಇಷ್ಟ, ಹಲವಾರು ರೀತಿಯ ಕನಸುಗಳನ್ನ ಕಟ್ಟಿರ್ತಾರೆ. ಆ ಎಲ್ಲ ಕನಸುಗಳನ್ನ ನನಸು ಮಾಡ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಇರ್ತಾರೆ. ಯಾವಾಗ್ಲೂ ಅವರು ನಿಮ್ಮ ಜೊತೆ ಎಮೋಷನಲ್ ನೀಡ್ಸ್, ಭಾವನಾತ್ಮಕವಾದಂತಹ ರೀತಿಯ ಸಂಬಂಧಗಳನ್ನ ಇಟ್ಕೋತಾರೆ. ಯಾವಾಗ್ಲೂ ಕೂಡ ಭಾವನೆಗಳನ್ನ, ಅವರ ಭಾವನೆಗಳೆಲ್ಲವನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ, ನಿಮ್ಗೆಲ್ಲವನ್ನ ಹೇಳ್ತಾ ಇರ್ತಾರೆ. ಅದು ಆಗುತ್ತೋ ಆಗಲ್ವೋ, ಅವ್ರು ಮಾತ್ರ ಒಂದು ರೀತಿಯಲ್ಲಿ ಡ್ರೀಮಿನಲ್ಲಿ ಅವರಿಗೆ ಏನ್ ಅನ್ಸುತ್ತೋ ಅದೆಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೋತಾರೆ. ಅದು ಅವಾಗ ಅವರಿಗೆ ಸಮಾಧಾನ ಆಗತ್ತೆ. ಅದು ಅವ್ರ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅವರಿಗೆ ಒಂದು ಭಾವೋದ್ರೇಕದ ಪ್ರೀತಿಗಳು ಕೂಡ ಹೆಚ್ಚಾಗಿರುತ್ತೆ. ಭಾವೋದ್ರೇಕಗಳಿಗೆ ಒಳಗಾಗಿ ಒಂದು ರೀತಿಯಲ್ಲಿ ತಕ್ಷಣವೇ ಪ್ರೀತಿ ಬಂದ ತಕ್ಷಣವೇ ಆ ಕೆಲಸವನ್ನ ಮಾಡ್ಬಿಡ್ಬೇಕು. ಅವ್ರನ್ನ ಭೇಟಿ ಆಗ್ಬೇಕು ಅಂದ್ರೆ ತಕ್ಷಣ ಭೇಟಿ ಆಗ್ಬೇಕು, ಫೋನಲ್ಲಿ ಮಾತಾಡ್ಬೇಕು ಅಂದ್ರೆ ತಕ್ಷಣ ಫೋನಲ್ಲಿ ಮಾತಾಡ್ಬೇಕು, ಮತ್ತೆ ಮೆಸೇಜ್ಗೆ ರಿಪ್ಲೈ ಮಾಡ್ಬೇಕಂದ್ರೆ ತಕ್ಷಣ ರಿಪ್ಲೈ ಮಾಡ್ಬೇಕು. ಅಂದ್ರೆ ತಕ್ಷಣ ತಕ್ಷಣವೇ ಎಲ್ಲ ಆಗ್ಬೇಕು ಅವ್ರಿಗೆ. ಕಾಯುವಿಕೆ ಅನ್ನೋದು ನನ್ಗೆ ಇಷ್ಟ ಆಗಲ್ಲ, ನನ್ಗೆ ನೋಡ್ಬೇಕು ಅಂದ ತಕ್ಷಣ ನಾನು ನಿನ್ನ ನೋಡ್ಬಿಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಅಷ್ಟು ಅವರು ನಿಮ್ಮನ್ನ ಒಂದು ರೀತಿಯಲ್ಲಿ ಅಟ್ರಾಕ್ಷನ್ಸಿನಲ್ಲಿ ಇರ್ತಾರೆ. ಸೊ ಸ್ಪಾಂಟೇನಿಯಸ್ ಆಗಿ ಪ್ರೀತಿಯ ವಿಚಾರದಲ್ಲಿ ಅವ್ರು ಅನ್ಕೊಂಡಿರೋದೆಲ್ಲ ಆಗ್ಬೇಕು. ಅವ್ರು ಏನ್ ಅನ್ಕೋತಾರೋ ಅದೆಲ್ಲವೂ ಕೂಡ ಆಗ್ಬೇಕು. ಪ್ರೀತಿಯನ್ನ ಅಷ್ಟು ಒಂದು ರೀತಿಯ ಸ್ಪೀಡಿನಲ್ಲಿ ಅವರು ಎಕ್ಸ್ಪ್ರೆಸ್ ಮಾಡುವಂತಹ ರೀತಿ ಆಗಿರತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ತುಂಬಾ ಬೇಗ ಡಿಸಪಾಯಿಂಟ್ಮೆಂಟ್ ಮಾಡ್ಕೋತಾರೆ. ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಕಡೆಯಿಂದ ಯಾವುದೇ ರೀತಿಯ ಒಂದು ಮೂವ್ಗಳಿಲ್ಲ ಅಂದಾಗ ಅವರು ತುಂಬಾ ಡಿಸಪಾಯಿಂಟ್ಮೆಂಟ್ ಮಾಡ್ಕೋತಾರೆ. ಹಾಗಂತ ಅವರು ಬೇರೆ ಕಡೆ ಎಲ್ಲಾದ್ರೂ ಮಾತಾಡ್ಸ್ತಾ ಇರ್ತಾರ, ಬೇರೆ ಯಾರನ್ನಾದ್ರೂ ಮಾತಾಡಿಸ್ತಾ ಇರ್ತಾರ ಅಂದ್ರೆ ಇಲ್ಲ, ಅವರು ಒಂಟಿಯಾಗಿ ಇರ್ತಾರೆ. ನಿಮಗೋಸ್ಕರ ಅವರು ಕಾಯ್ತಾ ಇರ್ತಾರೆ. ನೀನು ಬರ್ಲಿಲ್ಲ ಅಂದ್ರೆ ನಾನು ಅಲ್ಲಿಗೆ ಹೋಗಲ್ಲ, ನೀನ್ ಬರ್ಲಿಲ್ಲ ಅಂದ್ರೆ ನಾನು ಈ ಡ್ರೆಸ್ ಹಾಕೊಳ್ಳಲ್ಲ, ನೀನ್ ಬರ್ಲಿಲ್ಲ ಅಂದ್ರೆ ನಾನು ಊಟ ಮಾಡಲ್ಲ, ತಿಂಡಿ ಮಾಡಲ್ಲ, ಈ ತರಹದ ಕೆಲವೊಂದು ರೀತಿಯ ಒಂದು ತಮ್ಮದೇ ಆದಂತಹ ಒಂದು ಬೌಂಡರೀಸ್ ಅನ್ನು ಹಾಕೊಂಡ್ಬಿಡ್ತಾರೆ. ಹೀಗೆ ಇರ್ಬೇಕು ಪ್ರೀತಿ ಅಂದ್ರೆ, ಹೀಗೆ ಹೀಗೆ ಇರ್ಬೇಕು, ನನಗೆ ಪ್ರೀತಿ ಬೇಕೇ ಬೇಕು. ಭಾವನಾತ್ಮಕವಾದಂತಹ ಅಟ್ಯಾಚ್ಮೆಂಟ್ಗಳ ಜೊತೆಗೆ ಪ್ರೀತಿಯ ಎಕ್ಸ್ಪ್ರೆಸ್ ಮಾಡುವಂತಹ ಅಟ್ಯಾಚ್ಮೆಂಟ್ಗಳಲ್ಲಿಯೂ ಕೂಡ ಅವರು ಇರ್ತಾರೆ. ಯಾಕೆ ಹಂಗಿರ್ತಾರೆ ಅಂದ್ರೆ ಅವರದ್ದು ಒಂದು ಸಾಲಿಡ್ ಆದಂತಹ ಪ್ರೀತಿ. ಓಕೆ, ಸೆಲ್ಫ್ ಸಫಿಷಿಯಂಟ್ ಆಗಿ ನೀವು ಅವರ ಜೊತೆನೇ ಇರಬೇಕು, ಎಲ್ಲೋ ಅಲ್ಲಾಡೋ ಹಾಗಿಲ್ಲ, ಎಲ್ಲೋ ಒಂದು ನಿಮಿಷನೂ ಅವರು ನಿಮ್ಮನ್ನ ಬಿಟ್ಟಿರೋದಿಲ್ಲ. ಅವರಿಗೆ ಪ್ರೀತಿ ಅಂದ ತಕ್ಷಣವೇ ನೀವು ಅವ್ರ ಕಣ್ಮುಂದೆ ಇರಬೇಕು, ಅಥವಾ ಮಾತಾಡ್ಬೇಕು, ಅಥವಾ ಅವ್ರ ಕಮ್ಯುನಿಕೇಶನ್ಸ್ಗೆ ಸಿಗ್ಬೇಕು. ಬೇರೆ ಯಾವ ರೀತಿ ಎಷ್ಟೇ ಬಿಸಿಯಾಗಿದ್ರು ಕೂಡ ಅವರು ನಿಮ್ಮ ಜೊತೆಯಲ್ಲಿ ಮಾತಾಡ್ಲೇಬೇಕು ಅನ್ನುವಂತಹ ರೀತಿಯ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿಯ ಪ್ರೀತಿಯಲ್ಲಿ ಇರ್ತಾರೆ. ಅವರು ಹೆಚ್ಚಾಗಿ ಅವರ ಭಾವನೆಗಳನ್ನ, ಅವರ ಡ್ರೀಮ್ಸ್ಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂತಾ ಇರ್ತಾರೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಸರ್ಪ್ರೈಸ್ ಆಗಿ ನಿಮಗೆ ಗೊತ್ತಿಲ್ಲದ ಹಾಗೆ ಪ್ರೀತಿಯಲ್ಲಿ ಸಡನ್ ಮೂಮೆಂಟ್ಸ್ ಗಳನ್ನ ತಗೋತಾರೆ. ಓಕೆ, ಅದ್ ನಿಮ್ಗೆ ಅರ್ಥ ಆಗತ್ತೆ ಅನ್ಕೋತೀನಿ. ಮತ್ತೆ ಇನ್ನೊಂದು ಏನು ಅಂದ್ರೆ, ನೀವು ಮಾತಾಡದೇ ಇದ್ದಾಗ, ನಾನ್ ಬ್ಯುಸಿ ಅಂದಾಗ ನೀವೇನಾದ್ರೂ ಅವರು ತುಂಬಾ ಒಂಟಿಯಾಗಿ ಫೀಲ್ ಮಾಡ್ತಾರೆ. ಸೊ ಅವರಿಗೆ ಯಾವಾಗ್ಲೂ ಕೂಡ ನೀವು ಜೊತೆಯಲ್ಲಿಯೇ ಇರ್ಬೇಕು, ಅವರೆಲ್ಲ ಪ್ರೀತಿಯ ಆಸೆಗಳನ್ನ ನೀವು ಈಡೇರಿಸ್ಬೇಕು ಅನ್ನುವಂತಹ ರೀತಿಯಲ್ಲಿಯೇ ಅವ್ರ ಮಾತುಗಳನ್ನ ಆಡ್ತಾ ಇರ್ತಾರೆ. ಅವ್ರು ಎಕ್ಸ್ಪ್ರೆಸ್ ಮಾಡುವಂತಹ ರೀತಿಯೂ ಹಾಗೆ ಇರುತ್ತೆ. ಹೊರಗಡೆ ಹೋಗೋದಿರ್ಬೋದು, ಒಂದು ಪಾರ್ಟೀಸ್ ಅನ್ನ ಅಟೆಂಡ್ ಮಾಡೋದಿರ್ಬೋದು, ಅವ್ರು ಹೇಳಿದಂತಹ ಜಾಗಗಳಿಗೆ ನೀವು ಹೋಗ್ಬೇಕು ಅನ್ನೋದು, ಅಲ್ಲಿ ಕೆಲವೊಂದು ಫೋಟೋಸ್ಗಳನ್ನ ಇರ್ಬೋದು, ಅಥವಾ ಕೆಲವೊಂದು ರೀತಿಯ ಭಾವನೆಗಳನ್ನ ನಾನು ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಅವ್ರು ತುಂಬಾ ಕನಸುಗಳನ್ನ ಕಾಣ್ತಾ ಇರ್ತಾರೆ. ಸೊ ಕನಸುಗಳಿಗೆ ನೀವು ಸ್ಪಂದಿಸ್ಬೇಕು ಅನ್ನುವಂತಹ ಮನಸ್ಥಿತಿ ಅವರಿಗೆ ಇರತ್ತೆ. ಸೊ ಆ ಪ್ರೀತಿಗಳನ್ನ ನಾನೊಂದು ಜಾಗದಲ್ಲಿ ಹೋಗಿ ನಾನು ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ನುವಂತಹ ಕನಸಿರಬಹುದು, ಅಥವಾ ನನ್ನ ಡ್ರೀಮ್ಸಿನಲ್ಲಿ ಹೀಗೆಲ್ಲ ಪ್ರೀತಿಯಲ್ಲಿ ನಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಇದೆ, ನೀನ್ ಅದಕ್ಕೆ ಒಪ್ಕೋ ಅಂತ ಹೇಳೋದಿರ್ಬೋದು. ಈ ರೀತಿ ಪ್ರೀತಿಗಳನ್ನ ಎಕ್ಸ್ಪ್ರೆಸ್ ಮಾಡ್ತಿರ್ತಾರೆ. ಅಂದ್ರೆ ಯೂನಿವರ್ಸಿನಲ್ಲಿ ಒಬ್ಬರಿಗೆ ಒಬ್ಬರು ಪ್ರೀತಿಸಿದ ರೀತಿಯಲ್ಲಿ ಅಥವಾ ಒಬ್ಬರೇ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿಯಲ್ಲಿ ಮತ್ತೊಬ್ರು ಮಾಡುವುದಿಲ್ಲ, ಅವರದ್ದೇ ಆದಂತಹ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ. ಕೆಲವೊಬ್ರು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ, ಕಮ್ಯುನಿಕೇಶನ್ಸ್ ಅನ್ನ ಚೆನ್ನಾಗಿ ಮಾಡ್ತಾರೆ, ಮತ್ತೆ ಕೆಲವೊಂದು ರೀತಿಯ ಅಟ್ರಾಕ್ಷನ್ಸ್ ಗಳನ್ನ ಮಾಡ್ತಾರೆ. ಮತ್ತೆ ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಹೇಳೋದ್ರ ಮೂಲಕ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ, ಪ್ರೀತಿಗೋಸ್ಕರವಾಗಿ ಪೊಸೆಸಿವ್ನೆಸ್ ಆಗ್ತಾರೆ, ಮತ್ತೆ ಕೆಲವೊಂದು ರೀತಿಯ ಕಂಟ್ರೋಲ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಮೊದಲು ತಗೋಬಿಡ್ಬೇಕು ಅನ್ನುವಂಥ ಮನಸ್ಥಿತಿಗಳಲ್ಲಿ ಇರ್ತಾರೆ. ಸೊ ಪ್ರೀತಿ ಅನ್ನೋದು ವಿಭಿನ್ನ ರೀತಿಯಲ್ಲಿ ಇದ್ರೂನು ಕೂಡ ವ್ಯಕ್ತಿಗಳಲ್ಲಿ at end of the day ಅಥವಾ at the end of the last ನಲ್ಲಿ ಬರುವಂತಹದ್ದು ಪ್ರೀತಿಯನ್ನ ಉಳಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿಯೇ ಆಗಿರತ್ತೆ. ಅದು ಪೊಸೆಸಿವ್ನೆಸ್ನಲ್ಲಿ ಪ್ರೀತಿಯನ್ನ ಉಳಿಸ್ಕೋಬೇಕು ಅನ್ನುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೋ ಅಥವಾ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿ ನಾನು ಪ್ರೀತಿಯನ್ನ ಉಳಿಸ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಆಲೋಚನೆಗಳನ್ನ ಮಾಡ್ತಿರ್ತಾರೆ. ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.